ಎಲ್ಲರಿಗೂ ನಮಸ್ಕಾರ. ಅಲೋಕಾಯಾಂಬ ಲಲಿತೆ ಸಂಚಿಕೆ 3ಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಸಾಮಾನ್ಯವಾಗಿ ನಾವೆಲ್ಲರೂ ದೇವರಿಗೆ ಪೂಜೆಯನ್ನು ಮಾಡಿದಾಗ, ಉಪಾಸನೆಯನ್ನು ಮಾಡಿದಾಗ ಒಂದಲ್ಲ ಒಂದು ಬೇಡಿಕೆಯನ್ನು ಇಟ್ಟೇ ಪೂಜೆಯನ್ನು ಮಾಡ್ತೇವೆ. ಆ ಬೇಡಿಕೆ ಹೇಗಿರುತ್ತೆ ಅಂದರೆ ಒಂದು ಸೀಮಿತ ಚೌಕಟ್ಟಿನಲ್ಲಿ ಇರ್ತದೆ. ಅಂದರೆ ನನಗೆ ಒಳ್ಳೆಯದನ್ನು ಮಾಡು, ನನ್ನ ಮಕ್ಕಳಿಗೆ ಒಳ್ಳೆಯದನ್ನು ಮಾಡು, ಇನ್ನು ಸ್ವಲ್ಪ ಮುಂದಕ್ಕೆ ಹೋಗಿ ನನ್ನ ಪರಿವಾರಕ್ಕೆ ಒಳ್ಳೆಯದನ್ನು ಮಾಡು ಎನ್ನುವಂಥ ಒಂದು ಸೀಮಿತ ಚೌಕಟ್ಟಿನಲ್ಲಿಯೇ ನಾವು ಪ್ರಾರ್ಥನೆಯನ್ನು ಸಲ್ಲಿಸ್ತೇವೆ. ಆದರೆ ಗುರು ಪರಂಪರೆ ಇದಕ್ಕೆ ಅತ್ಯಂತ ಬೇರೆ ರೀತಿಯಾಗಿಯೇ ಇರ್ತದೆ ಅನ್ನೋದಕ್ಕೆ ಈ ಅಲೋಕಾಯಾಂಬ ಲಲಿತೆ ಪುಸ್ತಕದಲ್ಲಿ ರಚಿತವಾಗಿರ್ತಕ್ಕಂಥ ಶ್ಲೋಕಗಳನ್ನು ಓದಿದಾಗ ನಮಗೆ ಅರ್ಥವಾಗ್ತದೆ. ಗುರು ಪರಂಪರೆ ಯಾವಾಗಲೂ ಲೋಕಾ ಸಮಸ್ತಾಹ ಸುಖಿನೋ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು ಎನ್ನುವ ಬೇಡಿಕೆಯನ್ನು ಇಟ್ಟು ತಮ್ಮ ಆರಾಧ್ಯ ದೈವಗಳಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಈ ರೀತಿಯಾಗಿ ಸಕಲ ಭಕ್ತವೃಂದಕ್ಕೂ ಒಳ್ಳೆಯದನ್ನು ಮಾಡು ಎನ್ನುವಂಥ ಬೇಡಿಕೆಯನ್ನು ಇಟ್ಟು ಭಗವತಿಯಲ್ಲಿ ಸ್ವರ್ಣವಲ್ಲಿ ಶ್ರೀಗಳು ಪ್ರಾರ್ಥನೆಯನ್ನು ಸಲ್ಲಿಸಿದ ಶ್ಲೋಕಗಳನ್ನು 2 ಸಂಚಿಕೆಗಳಲ್ಲಿ ನಾವು ತಿಳಿದುಕೊಂಡಿದ್ದೇವೆ. ಈ ಮೂರನೆಯ ಸಂಚಿಕೆಯಲ್ಲಿಯೂ ಕೂಡ ನಾವು ಅವರ ಬೇಡಿಕೆಯನ್ನು, ಪ್ರಾರ್ಥನೆಯನ್ನು ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. 1993ನೇ ಇಸ್ವಿ ಶ್ರೀಮುಖ ಸಂವತ್ಸರದಲ್ಲಿ ರಚಿತವಾಗಿ ಆದಂತಹ ಶ್ಲೋಕಗಳು ಇವು. ಶರಣಾಗತ ಪಾಲನ ನಿಷ್ಠಕರೇ ಸಕಲಾನವನಾವಮಿಹೋಪಗತಾನ್ ಭವಸಾಗರ ಮಧ್ಯಗತಾನ್ ವಿವಶಾನ್ ಭವಪತ್ನಿ ಭಯಾದ್ ಭವತಾರಿಣಿ ಹೇ. ಹೇ ಭವಪತ್ನಿ, ನೀನು ಭವತಾರಿಣಿ ಎನಿಸಿರುವೆ. ಸಂಸಾರ ಸಾಗರದಲ್ಲಿ ಬಿದ್ದು ಅವಶರಾಗಿ ನಿನ್ನ ಪಾದಗಳೆಂಬ ನಾವೆಯ ಬಳಿ ಬಂದಿರುವ ಸಕಲರನ್ನು ಈ ಸಂಸಾರ ಭಯದಿಂದ ಉದ್ಧರಿಸುತ್ತಾಯೇ. ಯಾಕೆಂದರೆ ನೀನು ಶರಣಾಗತರನ್ನು ಪಾಲಿಸುವುದರಲ್ಲಿ ನಿಷ್ಠೆಯುಳ್ಳ ಕೈಗಳನ್ನು ಹೊಂದಿದ್ದೀಯೆ. ಭುವಿ ಕಂಪನತೋ ಭಯ ಕಂಪ ಜನಾನ್ ಅನುಕಂಪ ದೃಶಾವ ಸದಾ ಭಯದೇ ಯದಿ ವಾಂಕಗತಾನ್ ತವ ಧಾತ್ರಿ ಸುತಾನ್ ಪ್ರತಿಕುಪ್ಯಸಿ ಕಃ ಶರಣಂ ತ್ವದೃತೆ. ಹೇ ಅಭಯಪ್ರದಳೆ, ಭೂಕಂಪನದಿಂದ ಭಯಕಂಪಿತರಾದ ಜನರನ್ನು ಅನುಕಂಪ ದೃಷ್ಟಿಯಿಂದ ಸದಾ ರಕ್ಷಿಸು. ಹೇ ಭೂಮಾತೆಯ ರೂಪದಿಂದ ನಮ್ಮೆಲ್ಲರನ್ನೂ ಹೊತ್ತುಕೊಂಡಿರುವವಳೆ, ನಿನ್ನ ತೊಡೆಯ ಮೇಲೆ ಮಲಗಿರುವ ಶಿಶುಗಳ ಮೇಲೆ ನೀನೇ ಕೋಪಗೊಂಡರೆ ನಿನ್ನ ಹೊರತಾಗಿ ರಕ್ಷಿಸುವವರ್ಯಾರು? ಈ ಸಂದರ್ಭದಲ್ಲಿ ಮಹಾರಾಷ್ಟ್ರದ ಲಾತೂರಿನಲ್ಲಿ ಭೂಕಂಪ ಉಂಟಾಗಿ ಹತ್ತಾರು ಸಾವಿರ ಜನ ಪ್ರಾಣ ಕಳೆದುಕೊಂಡಿದ್ದೇ ಅಲ್ಲದೆ ಅಪಾರ ಆಸ್ತಿಪಾಸ್ತಿ ನಷ್ಟ ಉಂಟಾಗಿತ್ತು. ಆ ಲಾತೂರಿನ ಜನರ ಸಂಕಷ್ಟವನ್ನು ಪರಿಹರಿಸು ಎನ್ನುವಂತಹ ಒಂದು ಪ್ರಾರ್ಥನೆಯನ್ನು ಭಗವತಿಯಲ್ಲಿ ಇಟ್ಟು ಈ ಶ್ಲೋಕಗಳನ್ನು ರಚಿಸಿರುವುದೇ ಗುರು ಪರಂಪರೆ ಲೋಕಾ ಸಮಸ್ತಾಹ ಸುಖಿನೋ ಭವಂತು ಎನ್ನುವಂಥ ಪ್ರಾರ್ಥನೆಯನ್ನು ಸಲ್ಲಿಸ್ತದೆ ಎನ್ನುವುದಕ್ಕೆ ನಿದರ್ಶನವಾಗಿದೆ. ಹಾಗಾಗಿ ನಾವು ಅಂತಹ ಗುರು ಪರಂಪರೆಯ ಶಿಷ್ಯರಾಗಿದ್ದೇವೆ ಅಂತ ಹೇಳಲಿಕ್ಕೆ ನಮ್ಮೆಲ್ಲರಿಗೂ ಹೆಮ್ಮೆ ಎನ್ನಿಸ್ತದೆ.
ಗುರುಮೂರ್ತಿ ಮಹಾಮನುಮೂರ್ತಿಧರೆ ತಮಸಃ ಪರಮಂಬನಯಾಶು ಶಿವೇ ಪರತತ್ವಜುಷಾಂ ಪ್ರಕೃತೇರ್ಮಥಿನೀಂ ಅಪಹಾಯ ಕಥಂ ಲಭತೆ ಸುಗತಿಂ. ಗುರು ಹಾಗೂ ಮಹಾಮಂತ್ರವೆಂಬ ಆಕಾರವನ್ನು ಧರಿಸಿದ ಹೇ ಜನನಿ ಶಿವೆ, ಮಂಗಲಮಯಳಾದ ನೀನು ಕತ್ತಲೆಯಿಂದ ಅಂದರೆ ಅಜ್ಞಾನದಿಂದ ನಮ್ಮನ್ನು ದಾಟಿಸು, ಬೆಳಕಿನ ಕಡೆಗೆ ನಡೆಸು. ಪರತತ್ವವನ್ನು ಕಂಡವರ ಮಾಯೆಯನ್ನು ಭಂಗಪಡಿಸುವ ವಿದ್ಯಾರೂಪಿಣಿಯಾದ ನಿನ್ನನ್ನು ಆಶ್ರಯಿಸದೆ ಯಾರು ತಾನೇ ಸದ್ಗತಿಯನ್ನು ಹೊಂದುತ್ತಾರೆ? ಜಗತೋ ಜನನೇ ಸ್ತವ ರೂಪವಿದ ಪರತಃ ಪರಮಾಪುರನನ್ಯಶ್ರುತೇಃ ಇಹ ಬೀಜ ಪರಃ ಪರಮೇತಿ ತಥೋ ವಿಬುಧ ಶ್ರಯತೆ ತವ ಪಾದಯುಗಂ. ಜಗತ್ತುಗಳಿಗೆಲ್ಲ ಜನನಿಯಾದ ನಿನ್ನನ್ನು ಪ್ರತ್ಯಗಾತ್ಮಾಭಿಮುಖವಾದ ದಾರಿಯಿಂದ ಉಪಾಸಿಸಿದವರು ಕಾರಣ ಬ್ರಹ್ಮಕ್ಕಿಂತಲೂ ಮೇಲಿರುವ ಶುದ್ಧ ಬ್ರಹ್ಮವನ್ನು ಪಡೆಯುತ್ತಾರೆ. ಕಾರಣ ಬ್ರಹ್ಮ ಅಂದರೆ ಈಶ್ವರ ಅಥವಾ ಕಾರಣ ಬ್ರಹ್ಮನ ಶಕ್ತಿಯಿಂದ ವಿಶಿಷ್ಟವಾದ ಬೀಜವನ್ನು ಉಪಾಸಿಸಿದ ವಿವೇಕಿಗಳು ಶುದ್ಧ ಬ್ರಹ್ಮನನ್ನು ಪಡೆಯುತ್ತಾರೆ. ಗುರುಭಿಃ ಕಥಿತಂ ಸತತಂ ಯಜನಂ ರಚಿತಂ ಭಗವತ್ಕೃಪಯಾಸ್ತು ಚಿರಂ ಅಪರಂ ಭವತು ಪ್ರಥಿತಂ ನಿಲಯಂ ವಚಸಾಂ ಚ ಸತಾಂ ವಚಸಾಂ ನಿಲಯೇ. ಸತತವಾಗಿ ದೇವತೋಪಾಸನೆಯನ್ನು ಮಾಡಿರೆಂದು ಗುರುಗಳು ಆಜ್ಞಾಪಿಸಿದರು. ಭಗವತ್ ಕೃಪೆಯಿಂದ ಇಲ್ಲಿ ಅದು ಸತತವಾಗಿ ನಡೆಯುತ್ತಿರಲಿ. ಅಲ್ಲದೆ ಹೇ ವಾಗ್ದೇವತೆಯೇ, ಇದು ನನ್ನ ಇನ್ನೊಂದು ಮುಖ್ಯ ಪ್ರಾರ್ಥನೆ ಏನೆಂದರೆ ಈ ಸ್ಥಳವು ಸಜ್ಜನರ ಪ್ರಸಿದ್ಧವಾದ ಪ್ರಶಂಸಾವಚನಗಳಿಗೆ ನಿಲಯವಾಗಲಿ. ಜ್ಞಾನಿಗಳ ಮಾತುಗಳೇ ಶಾಸ್ತ್ರಗಳು. ಈ ಸಂಸ್ಥಾನವು ವೇದ ಶಾಸ್ತ್ರಗಳ ಕೇಂದ್ರವಾಗಲಿ. ಶ್ರೀಗಳು ತಮ್ಮ ಗುರುಗಳ ಅನುಜ್ಞೆಯಂತೆ ಈ ಶ್ಲೋಕ ರಚನೆಯನ್ನು ಮುಂದುವರಿಸಿಕೊಂಡು ಬಂದಿದ್ದಾಗಿ ಪೀಠಿಕೆಯಲ್ಲಿ ಹೇಳಿಕೊಂಡಿದ್ದಾರೆ. ಹಾಗೆಯೇ ಅವರು ಭಗವತಿಯಲ್ಲಿ ತಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿದ್ದಾರೆ, ಈ ಸಂಸ್ಥಾನವು ವೇದಶಾಸ್ತ್ರಗಳ ಕೇಂದ್ರವಾಗಲಿ ಅಂತ. ಆ ಭಗವತಿಯ ಕೃಪೆಯಿಂದ ಇಂದು ಗುರುಗಳ ಈ ಬೇಡಿಕೆ ಇಷ್ಟಾರ್ಥ ಸಿದ್ಧಿಯಾಗಿದೆ ಎನ್ನುವುದಕ್ಕೆ ನಿದರ್ಶನ ಎನ್ನುವಂತೆ ಅನೇಕ ಆಧ್ಯಾತ್ಮಿಕ ಚಟುವಟಿಕೆಗಳು ಸದಾ ಈ ಸಂಸ್ಥಾನದಲ್ಲಿ ನಡೆಯುತ್ತಿರುವುದು ನಮ್ಮೆಲ್ಲರ ಗಮನಕ್ಕೆ ಬಂದಿರುವಂಥದ್ದು. ಹಾಗೆಯೇ ಲೋಕಾ ಸಮಸ್ತಾಹ ಸುಖಿನೋ ಭವಂತು ಎನ್ನುವಂಥ ಪ್ರಾರ್ಥನೆಯನ್ನು ಸಲ್ಲಿಸುವ ಗುರು ಪರಂಪರೆಯ ಶಿಷ್ಯರಾದ ನಾವೆಲ್ಲರೂ ಗುರು ಪರಂಪರೆ ನಮಗಾಗಿ ಬೇಡಿಕೊಂಡಂತಹ ಶ್ಲೋಕಗಳ ಪಠಣವನ್ನು ಹಾಗೂ ಅರ್ಥವನ್ನು ತಿಳಿದುಕೊಳ್ಳುವುದರ ಮೂಲಕ ನಮ್ಮ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳೋಣ ಅಂತ ಹೇಳ್ತಾ ನಮ್ಮ ಇವತ್ತಿನ ವಿಡಿಯೋಕ್ಕೆ ಮಂಗಳವನ್ನು ಹಾಡ್ತಾ ಇದ್ದೇನೆ. ಜೈ ಶ್ರೀರಾಮ್.